ಅದು 20 ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, 20 ಲಕ್ಷ ಕೊಟ್ಟರೆ ಏನು ಅವ್ರು ಸತ್ತವ್ರು ವಾಪಸ್ ಬರ್ತಾರೆ ಸರ್?
ಖಂಡಿತ
20 ಲಕ್ಷ ಕೊಡಲಿ, 25 ಲಕ್ಷ ಕೊಡಲಿ, ಅದು ಯಾವುದು ಲೆಕ್ಕನೇ ಅಲ್ಲ.
ಖಂಡಿತ ಮೇಡಮ್, ಅದೇ. ಹ್ಮ್
ಒಬ್ರು ಸತ್ತಿದ್ದಾರೆ ಅಂದ ತಕ್ಷಣ ಅವರ ಮನೆಯ ಎಷ್ಟು ಕಷ್ಟ ಇದೆಯೋ. ಈಗ ಮೊನ್ನೆ RCB ಇಲ್ಲಿ 11 ಜನ ಸತ್ರಲ್ಲ ಸರ್, ಅವರ ಮನೆಯವರು, ಅವರ ಅಕ್ಕ ತಂಗಿ, ಅವರ ಹೆಂಡತಿ, ಅವರ ಗಂಡಂದಿರು, ಅಮ್ಮ, ಎಷ್ಟು ಗೋಳಾಟ ಈಗಲೂ ಇರ್ಬೋದು.
ಹ್ಮ್ ಹ್ಮ್
ಅವ್ರ ಮರೆಯಕ್ಕೆ ನಮ್ಗಿನ್ನ ಸಾಧ್ಯ ಇಲ್ಲ ಮರೆಯೋಕ್ಕೆ.
ಅಂದರೆ ವಿಜಯ್ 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 ಅವ್ರನ್ನ ಜೈಲಿಗೆ ಹಾಕಬೇಕು, ನನ್ನ ಪ್ರಕಾರ ಜೈಲಿಗೆ ಹಾಕಬೇಕು,
ನಾನು ಅದು ಕಾನೂನಿದೆ, ನಾನು ಹೇಳೋದು ತಪ್ಪು ಯಾರೇ ಮಾಡಲಿ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಇಲ್ಲಿ ನೋಡಿ, ಕನ್ನಡ ಸ್ವತಂತ್ರ ಮಾಡಿದ್ರು ಮಾನ್ಯ ಸಿದ್ದರಾಮಯ್ಯನವರು, ಎಲ್ಲ ಪೊಲೀಸರನ್ನೆಲ್ಲ ಒಳಗ ಇದಾಕಿದ್ರು, ಸಸ್ಪೆಂಡ್ ಮಾಡಿದ್ರು.
ಅವ್ರನ್ನೇ ಜವಾಬ್ದಾರಿ ಮಾಡಿದ್ರು.
ಸಸ್ಪೆಂಡ್ ಮಾಡಿದ್ಮೇಲೆ ಏನಾಯಿತು?
ಖಂಡಿತ ಮೇಡಮ್.
ಸಸ್ಪೆಂಡ್ ಮಾಡಿ ಮತ್ತೆ ವಾಪಸ್ ತಗೊಂಡ್ರು.
ದರ್ಶನ್ ಸರ್ ಈಗ ಹೌದು ಮೇಡಮ್, ಬರ್ತೀನಿ.
ನೋಡಿ, ಇದು ಅಲ್ಲಿನೂ ಅದೇ ಥರ ಮಾಡಿರೋದು, ಸ್ಟಾಲಿನ್ ಕೂಡ ಅದೇ ಥರ ಮಾಡಿದ್ರು.
ಖಂಡಿತ ದರ್ಶನ್ ಸರ್, ಈಗ ಜನರದು ಹುಚ್ಚು ಅಭಿಮಾನ, ಅಂಧಾಭಿಮಾನ ಅಂತ ನಾನು ಹೇಳ್ತೀನಿ. ಆಯಿತು, ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ, ಅಲ್ಲಿ ಸರ್ಕಾರ ಅವ್ರಿಗೆ ಸರಿಯಾದಂಥ ಸಹಕಾರವನ್ನು ಕೊಡಲಿಲ್ಲ, ಒಬ್ಬ ಸ್ಟಾರ್ ನಟ, ಜನರ ತಲೆಯಲ್ಲಿ ಬುದ್ಧಿ ಇರಲಿಲ್ವಾ ಅಂತ.
ನೋಡಿ, ಈ ಜನಗಳ ಮನಸ್ಥಿತಿ ಸ್ವಲ್ಪ ಬದಲಾಗಬೇಕಾಗುತ್ತೆ.
ಕರೆಕ್ಟ್.
ಯಾಕೆಂದರೆ ಈಗ ಹೋದ ಜೀವಗಳು ಯಾವ ಬರ್ತಾರೆ ವಾಪಸ್ಸು? ಅವ್ರ ಮನೆಗೆ ಮಕ್ಕಳಿಲ್ಲ ಅಂದರೆ, ಅವ್ರ ತಂದೆ ತಾಯಿ ಯಾರು ತೀರ್ಕೊಂಡ್ರೆ ಮಕ್ಕಳು ಅನಾಥರಾದರು, ಇಲ್ಲ ಮಕ್ಕಳು ಹೋಯ್ತು ಅಂತಂದರೆ ಮತ್ತೆ ಅವ್ರಿಗೆ ಮಕ್ಕಳಿಲ್ಲ. ಪರಿಸ್ಥಿತಿ ನೋಡಿ, ಇದು ಒಟ್ಟಾರೆ ಏನಂತಂದರೆ ಈ ಹುಚ್ಚು ಅಭಿಮಾನಗಳು ನಡಿಬಾರ್ದು.
ಹ್ಮ್ ಹೌದು.
ಇದು ದೇಶಾದ್ಯಂತ ಅನೇಕ ಕಾಲ್ತುಳಿತ ಪ್ರಕರಣ ಆಗಿದೆ. ಅದು ಮಹಾರಾಷ್ಟ್ರದಲ್ಲೂ ಆಗಿದೆ, ಆಂಧ್ರ ಪ್ರದೇಶದಲ್ಲಾಗಿದೆ, ಮತ್ತು ಉತ್ತರ ಪ್ರದೇಶದಲ್ಲೂ ಆಗಿದೆ, ಶಬರಿಮಲೆಯಲ್ಲಾಗಿದೆ, 104 ಜನ ಅಲ್ಲೂ ಮಡ್ದಿದ್ದಾರೆ.
ಹ್ಮ್ ಹ್ಮ್
ಈಗ ಅನೇಕ ಪ್ರದೇಶಗಳಲ್ಲಿ ಕಾಲ್ತುಳಿತಗಳಾಗಿ ಘಟನೆಗಳಾದರೂ ಸಮೇತ ನಾವು ಎಚ್ಚೆತ್ಕೊಳ್ತಾ ಇಲ್ಲ ಅನ್ನುವಂಥದ್ದು ಒಂದು.
ಹ್ಮ್ ಹ್ಮ್
ಇನ್ನೊಂದು ಏನು, ಇವತ್ತು ವಿಜಯ್ ಏನು ನಟ ಇದ್ದಾರೆ, ಕಾಲ್ತುಳಿತ ಘಟನೆ ಆದಮೇಲೆ ಡೈರೆಕ್ಟ್ ಅವರು ಚಾಪರ್ ಎತ್ಕೊಂಡು ಸ್ಪೆಷಲ್ ಫ್ಲೈಟ್ ಎತ್ಕೊಂಡು ಸೀದಾ ಚೆನ್ನೈಗೆ ಹೋಗ್ತಾರೆ.
ಚೆನ್ನೈ ಹೋಗ್ಬಿಟ್ರು. ಹೌದು. ಹ್ಮ್
ಅಂದರೆ ನಿಮ್ಮ ಪಾರ್ಟಿ ವರ್ಕರ್ಸು ನಿಮಗೋಸ್ಕರ ಬಂದವರು, ನಿಮ್ಗೆ ಅಣ್ಣ ಅಂದವರು, ನಿಮಗೆ ಜೈ ಅಂದವರು, ನಿಮಗೆ ಎಂಥದ್ದು ತಲೈವ ಅಂತಾನೆ ಎಂಥದ್ದು ಅಂತಾರೆ, ಎಲ್ಲರೂ ಅಂದವರು.
ಹ್ಮ್
ಅವ್ರ ದೇಹಗಳೆಲ್ಲ 40 ಜನ ಸತ್ತಿದ್ದಾರೆ, ಬಾಡಿಗಳೆಲ್ಲ ಹೋಗಿ ಆಸ್ಪತ್ರೆಯಲ್ಲಿದೆ, ಗಾಯಗೊಂಡಿದ್ದಾರೆ, ಇಲ್ಲಿ ಲಾಠಿ ಚಾರ್ಜ್ ಆಗ್ತಾ ಇದೆ. ಒಬ್ಬ ನಟನಿಗೆ, ಒಬ್ಬ ನಟ ಅನ್ನೋದಕ್ಕಿಂತ ಒಂದು ಬಾರಿ ನೀವು ರಾಜಕೀಯಕ್ಕೆ ಬಂದ ಮೇಲೆ ಈ ರೀತಿ ಸಮಸ್ಯೆ ಆದಾಗ ಮನ ಮಿಡಿಯುವಂಥ ಕೆಲಸ ಮಾಡಲೇಬೇಕಿತ್ತು. ಆದರೆ ಅವರ ಗಂಭೀರತೆಯನ್ನು ಇದು ಮಾಡಿಲ್ಲ. ಅದೇನೋ ಇವತ್ತು ಪರಿಹಾರ ಅಂತ ಘೋಷಣೆ ಮಾಡಿದ್ದಾರೆ. ಅವ್ರು ಮೇಡಮ್ ಹೇಳಿದರು ಪರಿಹಾರ ಕೊಟ್ಟ ತಕ್ಷಣ ಜೀವ ಬರುತ್ತೆ ಅನ್ನುವಂಥ ಸಹಜವಾದಂಥ ಪ್ರಶ್ನೆ. ಆದರೆ ಕುಟುಂಬಕ್ಕೊಂದು ನ್ಯಾಯ ಕೊಡುವಂಥ ಕೆಲಸಕ್ಕೆ ಅವರು ಮಾಡಿದ್ದಾರೆ. ಕೂಡಲೇ ನಿನ್ನೆ ಸ್ಟಾಲಿನ್ ಅವರು ಆಸ್ಪತ್ರೆಗಳಿಗೆ ಹೋಗಿ ಅವ್ರ ಕುಟುಂಬಗಳಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ ಮತ್ತು ಸರ್ಕಾರನೂ
ವಾಪಸ್ ಬಂದ್ರ ಸತ್ತವರೆಲ್ಲ ಧೈರ್ಯ
ಹ್ಮ್
ಪರಿಹಾರವನ್ನು ಕೊಟ್ಟಿದ್ದಾರೆ.
ತುಂಬಿದ ತಕ್ಷಣ
ಮತ್ತು ಇವತ್ತು ಮೇಡಮ್ ಅವರು ಪರಿಹಾರದ ವಿಚಾರ ಅಥವಾ RCB ವಿಚಾರ, ಸರ್ RCB ಆಯಿತು, ಆದ ಕೂಡಲೇ ಸಿದ್ದರಾಮಯ್ಯನವರು, DK Shivakumar ಅವರು ಆಸ್ಪತ್ರೆಗೆ ಹೋದರು, 25 ಲಕ್ಷ ರೂಪಾಯಿ ಪರಿಹಾರ ಕೊಟ್ವಿ.
ಹ್ಮ್
ಇವರು ಪರಿಹಾರದ ವಿಚಾರ ಹೋಗುತ್ತಾ ಬರುತ್ತಾ ಅನ್ನೋದೇನೋ ಕೇಳಿದ್ರು. ಸರ್, ಇದೇ ಪೆಹಲ್ಗಾಮಲ್ಲಿ 26 ಜನ ಸತ್ರಲ್ಲ, ನಯಾ ಪೈಸೆ ಪರಿಹಾರ ಕೊಡ್ಲಿಲ್ಲಲ್ಲ, ನರೇಂದ್ರ ಮೋದಿ ಪೆಹಲ್ಗಾಮಿಗೆ ಒಂದು ದಿನಕ್ಕಾದ್ರೂ ಅಲ್ಲಿಗೆ ಹೋಗ್ಲಿಲ್ಲಲ್ಲ,
ಏ ರೀ ಫಸ್ಟ್
ಸರ್
ಕನ್ನಡಿಗರನ್ನ ಕಳ್ಸೋ
ದಯವಿಟ್ಟು ರೀ
ಅಲ್ಲ, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀರಾ ಸರ್?
ಕೆಲಸವನ್ನ ಇವರು ಮಾಡ್ಲಿಲ್ಲಲ್ಲ, ಇವರಿಗೆ ಯಾವ ನೈತಿಕತೆ ಇದೆ?
ಮಾತಾಡ್ಬೇಡ್ರಿ ರೀ, ದಯವಿಟ್ಟು
ಅಂದ್ರೆ
ಪುಲ್ವಾಮಾದಲ್ಲಿ 44 ಜನ ಸತ್ರಲ್ಲ, ಆ
ಆ ಮಾತು ವಾಪಸ್ ತಗೋಬೇಕು.
ಅಂದ್ರೆ ಸರ್ಕಾರ ಸರ್,
ವಿಚಾರ ಎಷ್ಟು ಪರಿಹಾರ
ಪುಲ್ವಾಮಾ ಬಗ್ಗೆ ನೀವು
ಅಲ್ಲ
ಕೊಟ್ಟಿದ್ದಾರೆ?
ಮಾತಾಡೋ ನೈತಿಕತೆ ಇಲ್ಲ ರೀ ನಿಮ್ಗೆ.
ಕೋವಿಡ್ ಅಲ್ಲಿ ಚಾಮರಾಜನಗರದಲ್ಲಿ 36 ಜನ ಸತ್ರಲ್ಲ, ಸುಳ್ಳು ಹೇಳಿದ್ರು 3 ಜನ ಅಂತ
ಮಾತಾಡಬೇಡಿ ನೀವು, ಮಾತಾಡಬೇಡಿ ನೀವು, ಮಾತಾಡಬೇಡಿ ನೀವು
ಅಲ್ಲ, ಕಾಲ್ ತುಳಿತಕ್ಕೂ
ನಯಾ ಪೈಸೆ ಪರಿಹಾರ ಕೊಡಕ್ಕಾಗಿಲ್ದವ್ರು ಇವ್ರು ಯಾವ
ರೀ. ರೀ ಇವರಿಗೆ
ಅಲ್ಲ ಸರ್, ಕಾಲ್
ರೀತಿ ಮಾತಾಡ್ತಾರೆ?
ಒಂದ್
ತುಳಿತಕ್ಕೂ ಕಾಲ್
ಮಾತಾಡಕ್ಕೆ ವಿಷಯ ಇಲ್ಲ, ಮಾತಾಡಕ್ಕೆ
ನಿಮಿಷ, ಒಂದ್ ನಿಮಿಷ ಸರ್,
ತುಳಿತಕ್ಕೂ ಅಲ್ಲ
ನೈತಿಕತೆ ಅದಕ್ಕಿಂತ ಮೊದ್ಲಿಲ್ಲ.
ಇವ್ರು ಮಾತಾಡಕ್ ಬಿಟ್ಟಿದ್ದೀನಿ.
ಅಲ್ಲ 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 ಅಲ್ಲ
ಒಂದ್ ನಿಮಿಷ,
ಮತ್ತೆ ಏನ್ ಮಾತಾಡ್ತಾರೆ?
ಅಲ್ಲ ಮೇಡಮ್, ಒಂದ್ ನಿಮಿಷ.
ಒಂದ್ ನಿಮಿಷ ಸರ್,
ವಿಷಯಾಂತರ ಆದ್ರೆ ನಾವು ಸುಮ್ಮನಿರ್ತೇವೆ,
ಅಲ್ಲ, ಖಂಡಿತ ನಾನು ಹೇಳ್ತಾ ಇದ್ದೇನೆ.
ಸರ್ ಒಂದ್ ನಿಮಿಷ.
ವಿಷಯಾಂತರ ಆದ್ರೆ ನಾವು
ಪರಿಹಾರ
ಅಲ್ಲ ಸರ್, ಒಂದ್
ಸುಮ್ಮನಿರಲ್ಲ.
ಮಾತಾಡಿದ್ದಾರೆ,
ನಿಮಿಷ, ನಾನು ಹೇಳ್ತಾ ಇದ್ದೇನೆ.
ವಿಷಯಾಂತರ
ನಾನು ಉತ್ತರ
ಅಲ್ಲ,
ಮಾತಾಡ್ತಾರ, ವಿಷಯಾಂತರ.
ಕೊಡ್ಬೇಕು, ನಾನು ಉತ್ತರ ಕೊಡ್ಬೇಕು.
ಕಾಲ್ ತುಳಿತಕ್ಕೂ ಪಹಲ್ಗಾಮ್ ದಾಳಿಗೂ ಏನ್ ವ್ಯತ್ಯಾಸ?
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಅಲ್ಲ,
ಕಾಲ್ ತುಳಿತ
ಜೀವ
ಎಲ್ಲಿಂದ ಎಲ್ಲಿಗೆ?
ರೀ, ಜೀವ ಜೀವನೇ ರೀ, ಜೀವ ಜೀವನೇ ರೀ.
ಜೀವನ ಅಲ್ವಾ? ದೆಹಲಿನಲ್ಲಿ ರೈತರು ಹೋರಾಟ ಮಾಡ್ಬೇಕಾರೆ 728 ಜನ ಸತ್ರಲ್ಲ, ಒಂದು ಪರಿಹಾರ, ಒಂದು ಸಾಂತ್ವನ ಹೇಳಿದ್ರು ನರೇಂದ್ರ ಮೋದಿ ಅವರು.
ಹಾ,
ದೆಹಲಿ ಹೋರಾಟ ಆಗ್ತಾ ಇತ್ತಲ್ಲ, ಪೌರತ್ವ ಹೋರಾಟ, 51 ಜನ ಸತ್ರಲ್ಲ,
ಅಯ್ಯೋ ದೇವ್ರ, ಮಾಹಿತಿ ಕೊರತೆ ಇದೆ ನಿಮ್ಗೆ. ಅಲ್ಲ, ಮಾಹಿತಿ ಕೊರತೆ ಇದೆ ನಿಮ್ಗೆ,
ಅಲ್ಲ, ಸಾವಲ್ಲ ರಾಜಕಾರಣ,
1 ರೂಪಾಯಿ ಪರಿಹಾರ, ಒಂದು ಸಾಂತ್ವನ.
ಮಾಹಿತಿ ಕೊರತೆ ಇದೆ
ಸಾವಲ್ಲು ರಾಜಕಾರಣ.
ಮಣಿಪುರದಲ್ಲಿ 238 ಜನ ಸತ್ರಲ್ಲ, 1 ರೂಪಾಯಿ ಪರಿಹಾರ, ಒಂದು ಸಾಂತ್ವನ.
ನಿಮ್ಗೆ, ಮಾಹಿತಿ ಕೊರತೆ ರೀ. ಇವ್ರಿಗೆ ವಿಷಯವೇನಿದೆ?
ಏನ್ರಿ
ಭಾಷಣನೇನ್ರಿ ಇದು?
ಅಲ್ಲ ಅಲ್ಲ
ಏನ್ ಮಾಡ್ತಾ ಇದಾರೆ?
ಅಲ್ಲ, ಇದು ಭಾಷಣನ
ಅಲ್ಲ ಸರ್ ಸರ್
ಡೆಕೋರಮ್ ಇಟ್ಕೊಳ್ರಿ, ಕೇಳಿದ್ದೀನಿ ನೀವು ಮಾತಾಡಿದ್ದು.
ಅಲ್ಲ, ವಿಷಯಾಂತರನ?
ಸರ್ ಸರ್, ಈಗ ಅಲ್ಲ ಅಲ್ಲ ಅಲ್ಲ, ಪಹಲ್ಗಾಮ್ ಅಲ್ಲ,
ಅವರು ಅಲ್ಲ, ತಮಿಳ್ನಾಡು ಕಾಲ್ ತುಳಿತ ಬಗ್ಗೆ
ನಿಮಗೆ ಬಂದಾಗ ಮಾತಾಡ್ರಿ,
ಅಲ್ಲಿ
ಮಾತಾಡಿದ್ರೆ
ಬಂದಾಗ ಮಾತಾಡ್ರಿ,
ಅಲ್ಲಿ ಅಲ್ಲಿ
ಬೇರೆಯವರು ಮಾತಾಡ್ತಾರೆ ಅಂದ್ರೆ ಏನರ್ಥ?
ಬಂದಾಗ ಮಾತಾಡ್ರಿ.
ಪಹಲ್ಗಾಮ್ ದಾಳಿಗೂ
ಸರ್, ಸಾವು ಸಾವೇ,
ಏನಿದೆ ಅಂತ?
ಓಕೆನಾ?
ಅರೆ ಅಯ್ಯೋ ರಾಮ,
ಸಾವು ಸಾವೇ. RCB ಆದಾಗ ನಾವು ಪರಿಹಾರನೂ ಕೊಟ್ವಿ, ಅವ್ರಿಗೋಗಿ ಸಾಂತ್ವನೂ ಹೇಳಿದ್ವಿ. ಎಷ್ಟೆಲ್ಲ ರಾಜಕೀಯ ದೀನ ಬೆಳಗಾದ್ರೆ ಅದು ವಿಧಾನಸೌಧದಲ್ಲೂ ಚರ್ಚೆಗಳಾಗ್ತಾ ಹೋಯ್ತು.
ಅಯ್ಯೋ ದೇವ್ರೆ,
ಸರ್, ನಮಗ್ ಮಾನವೀಯತೆ ಇದೆ, ಹಾಗಾಗಿ ಅವ್ರ ಕುಟುಂಬದ ಜೊತೆ ನಿಂತ್ವಿ.
RCB ತುಳಿತನ ಇಷ್ಟು ಕೀಳಾಗಿ ಮಾತಾಡ್ತೀರಲ್ಲ, ಏನ್ ನಿಂತ್ಕೊಂಡ್ರಿ ಪಾಪ ಅವ್ರು, ಎಷ್ಟಿದೆ ತೊಂದ್ರೆ.
ನಮಗ್ ಮಾನವೀಯತೆ ಇತ್ತು, ಅದಕ್ಕೆ 25 ಲಕ್ಷ ಪರಿಹಾರ ಕೊಟ್ವಿ. ನಾನು ಕೇಳ್ತಾ ಇರೋ ಒಂದೊಂದು ಪ್ರಶ್ನೆಗಳಿಗೆ, ಗೋತ್ರದಲ್ಲಿ 3,500 ಜನ ಸತ್ರಲ್ಲ, ಏನ್ ಪರಿಹಾರ?
ಏ ರೀ, ಸಿಕ್ಕರ ನರಭೇದ ಬಗ್ಗೆ ಮಾತಾಡ, ಇನ್ನ ಹಿಂದೆ ಹೋಗೋಣ,
ಅಯೋಧ್ಯೆ ಬಾಬ್ರಿ ವಿಚಾರದಲ್ಲಿ 2000ಕ್ಕಿಂತ
ಸರ್, ಇದು ಅಲ್ಲ, ವಿಜಯ್ ಸರ್,
ಇನ್ನ ಹಿಂದೆ ಹೋಗೋಣ.
ಹೆಚ್ಚು ಜನ ಸತ್ರಲ್ಲ, ಏನ್
ತಮಿಳ್ನಾಡು ಬಗ್ಗೆ ಮಾತಾಡೋಣ.
ಅಲ್ಲಲ್ಲ, ಇತಿಹಾಸ
ಪರಿಹಾರ? ಟ್ರೈನ್ ಆಕ್ಸಿಡೆಂಟ್ ಅಲ್ಲಿ
ತಮಿಳ್ನಾಡು
ಇತಿಹಾಸ
ಸಾವಿರಾರು
ವಿಜಯ್ ಬಗ್ಗೆ
ಮಾತಾಡೋಣ.
ಜನ ಸಾಯ್ತಾ ಇದಾರಲ್ಲ, ಏನ್ ಪರಿಹಾರ?
ಅಲ್ಲ, ಇತಿಹಾಸ ಮಾತಾಡೋಣ.
ಇವರಿಂದ ಮನುಷ್ಯತ್ವ ಇಲ್ದಂತ ಈ ಪಾರ್ಟಿಯವರಿಂದ
ಅಲ್ಲ, ಈಗ ರಾಜಕೀಯ,
ರೀ, ಮಾತಾಡ್ಬೇಡಿ.
ಪರಿಹಾರ, ಸಾಂತ್ವನ ಖಂಡಿತ ಯಾರಿಗೂ ಸಿಗುದಿಲ್ಲ.
ಸರ್, ಈಗ
ಆದ್ರೆ ಸರ್, ಅಲ್ಲಾಗಿರ್ತಕ್ಕಂಥ ಸಾವು ಆಗ್ಬಾರ್ದು, ಆಗ್ಬಾರ್ದು.
ಸಿಕ್ಕರ ನರಭೇದ ಬಗ್ಗೆನೂ ಮಾತಾಡಿ, ವಿಷಯಾಂತರನೇ ಅಲ್ವಾ?
ಕರೆಕ್ಟು,
ಸಿಕ್ಕರ ನರಭೇದ ಹೇಗಾಯ್ತು ಅದರ ಬಗ್ಗೆನೂ ಮಾತಾಡೋಣ,
ಪ್ರತಿಯೊಂದು ಗೊತ್ತಿದೆ,
ಮಾತಾಡೋಣ ಮಾತಾಡೋಣ ಮೇಡಮ್, ಬರ್ತೀನಿ
ಏನೇನಾಗಿದೆ
ಪ್ರತಿಯೊಂದು
ಮೇಡಮ್, ಬರ್ತೀನಿ
ಎಲ್ಲವನ್ನು ಮಾತಾಡೋಣ.
ಗೊತ್ತಿದೆ. ಮಾತಾಡೋಣ ಬನ್ನಿ, ಚರ್ಚೆ
ಮೇಡಮ್, ಬರ್ತೀನಿ.
ಹಾ,
ಅಲ್ಲಲ್ಲ ಅಲ್ಲ ಸರ್,
ಮಾಡೋಣ ಬನ್ನಿ, ಚರ್ಚೆ ಮಾಡೋಣ.
ನೀವೇನೋ ವಿಷಯ
ಸರ್ ಈಗ ಬರ್ತೀನಿ ಬರ್ತೀನಿ. ಒಂದು ಬ್ರೇಕ್ ಸಮಯ ಇದೆ, ಬ್ರೇಕ್ ಇರುತ್ತೆ. ಬ್ರೇಕ್ ಆದ್ಮೇಲೆ AKHADA ಮತ್ತೆ ಮುಂದುವರಿಸ್ತೇನೆ ಮೇಡಮ್, ಮೇಡಮ್ ಮುಂದುವರಿಸ್ತೇನೆ ಮುಂದುವರಿಸ್ತೇನೆ.
ಅಲ್ಲ, ಏನು ಅಂತ ವಿಷಯ ತಂದಿದ್ದೀರಾ ಅದನ್ನ ಮಾತಾಡೋಣ.
ಎಸ್, ಖಂಡಿತ
ವಿಷಯಾಂತರ ಮಾಡಿದ್ರೆ ನಾವು ಮಾಡ್ತೀವಿ.
ತೆಗ್ದಿರ್ತೀವಲ್ಲ, ಇವ್ರ
ಬರ್ತೀನಿ, ಬರ್ತೀನಿ ಖಂಡಿತ. ಇಲ್ಲ
ಇವರಿಗೆ ಜೀವದ ಬಗ್ಗೆ
ಪಾರ್ಟಿನೆಲ್ಲ
ಇಲ್ಲ ಇಲ್ಲ ಇಲ್ಲ, ಇಲ್ಲ, ಮಾತಾಡೋಣ
ಏನಾದ್ರು
ತೆಗ್ದಿರ್ತೀವಲ್ಲ ಹೊರಗಡೆ,
ಮಾತಾಡೋಣ ಮೇಡಮ್,
11 ಜನ ಸತ್ತಿದ್ದಾರೆ,
ಇವ್ರ ಅನಾಚಾರ ಬಗ್ಗೆ
ಮೇಡಮ್ ಮೇಡಮ್ ಮಾತಾಡೋಣ,
RCB ಬಗ್ಗೆ ಏನಾದ್ರು.
ತೆಗ್ದಿರ್ತೀವಲ್ಲ, ಇವರ ನರಹಂತಕ ಏನೇನ್ ನಡೆದಿದೆಯಲ್ಲ.
ಒಂದೇ ನಿಮಿಷ ಸರ್, ಬರ್ತೇನೆ.